ಸಾಹಸ ದೋಷಕ್ಕೆ ಸನ್ಯಾಸಿ ಕೆಟ್ಟನಂತೆ. ಹೌದು, ನಾವು ಎಂಥವರ ಸಾವಾಸ ಮಾಡುತ್ತೇವೆಯೋ ಅವರ ಗುಣಗಳನ್ನು ಪಡೆಯುತ್ತೇವೆ. ಉದಾಹರಣೆಗೆ, ನಾವು ಗುಟ್ಕಾ ಹಾಕುವರ ಸಾವಾಸ ಮಾಡಿದರೆ ಗುಟ್ಕಾ ಹಾಕುವ ಚಟವನ್ನು ಕಲಿಯುತ್ತೇವೆ. ಕುಡಿಯುವರ ಸಹವಾಸ ಮಾಡಿದರೆ ಕುಡಿಯುವ ಚಟವನ್ನು ಕಲಿಯುತ್ತೇವೆ. ಆದ್ದರಿಂದ ಸ್ನೇಹಿತರೆ, ಈ ದಿನ ನಾನು ಒಲಿಂಪಿಕ್ಸ್ ನಲ್ಲಿ ಚಿನ್ನದ ಪದಕಗಳನ್ನು ತಂದಂತ ಇಬ್ಬರ ವ್ಯಕ್ತಿಗಳನ್ನ ಪರಿಚಯ ಮಾಡುತ್ತೇನೆ. ನೀವು ಇವರ ಗುಣಗಳನ್ನು ಅಳವಡಿಸಿಕೊಳ್ಳಿ. ನೀವು ಕೂಡ ಖಂಡಿತವಾಗಿಯೂ ಒಲಿಂಪಿಕ್ಸ್ ನಲ್ಲಿ ಚಿನ್ನದ ಪದಕವನ್ನು ತಂದೇ ತರುತ್ತೀರಾ. ಇವರು ನಿಮಗೆ ನೇರವಾಗಿ ಸಿಗದಿದ್ದರೂ ನಿಮ್ಮ ಮೊಬೈಲ್ ನಲ್ಲಿ ಎನಿ ಟೈಮ್ ಸಿಗುತ್ತಾರೆ. ಇವರ ವಿಡಿಯೋವನ್ನು ನೋಡಿ, ಹಾಗೆ ಇವರ ಗುಣಗಳನ್ನು ರೂಢಿಸಿಕೊಳ್ಳಿ. ಮೊದಲ ವ್ಯಕ್ತಿ ಮೈಕಲ್ ಫಿಲಿಪ್ಸ್. ಈತನಿಗೆ ಈಜುವ ಚಟ. ಈತ ಪ್ರತಿದಿನ 7ರಿಂದ 8 ತಾಸು ಈಜುತ್ತಿದ್ದ. ಹೀಗೆ ಸತತವಾಗಿ 5 ವರ್ಷಗಳ ಕಾಲ ಈಜಿ ತನ್ನ 15ನೇ ವಯಸ್ಸಿನಲ್ಲಿ 2000ನೇ ಇಸ್ವಿಯಲ್ಲಿ ನಡೆದ ಸಿಡ್ನಿ ಒಲಿಂಪಿಕ್ಸ್ ನಲ್ಲಿ ಭಾಗವಹಿಸಿದ ಅತ್ಯಂತ ಕಿರಿಯ ವ್ಯಕ್ತಿ ಎಂದು ಪ್ರಸಿದ್ಧಿ ಪಡೆಯುತ್ತಾನೆ. ಈತ ಈ ಒಲಿಂಪಿಕ್ಸ್ ನಲ್ಲಿ ಚಿನ್ನದ ಪದಕವನ್ನು ಪಡೆಯಲಿಲ್ಲ. ಆದರೆ ಈತ ಈಜುವ ಚಟವನ್ನು ಬಿಡಲಿಲ್ಲ. ಮತ್ತೆ ಸತತವಾಗಿ 4 ವರ್ಷಗಳ ಕಾಲ ಪ್ರಾಕ್ಟೀಸ್ ಮಾಡಿ 2004ರಲ್ಲಿ ಅಥೆನ್ಸ್ ನಲ್ಲಿ ನಡೆದ ಒಲಿಂಪಿಕ್ಸ್ ನಲ್ಲಿ ಭಾಗವಹಿಸುತ್ತಾನೆ. ವೈಯಕ್ತಿಕವಾಗಿ ವಿವಿಧ ವಿಭಾಗದಲ್ಲಿ ಆರು ಚಿನ್ನದ ಪದಕಗಳನ್ನು ಪಡೆಯುತ್ತಾನೆ. ಎರಡನೇ ವ್ಯಕ್ತಿ ಕೋಬಿ ಬ್ರಯಾಂಟ್ ಅಂತ. ಇವನಿಗೆ ಇವನು 12ನೇ ವರ್ಷದವನಿದ್ದಾಗ ಸ್ಥಳೀಯ ಮಟ್ಟದಲ್ಲಿ ಒಂದು ಸೀಸನ್ ನಲ್ಲಿ ಆಡಿದ ಎಲ್ಲಾ ಮ್ಯಾಚ್ಗಳಲ್ಲೂ ಒಂದು ಪಾಯಿಂಟ್ ಕೂಡ ಪಡೆಯಲಿಲ್ಲ.
ಬಾಸ್ಕೆಟ್ ಬಾಲ್ ಆಡುವ ಚಟ.
ಬೇರೆ ಮಕ್ಕಳಾಗಿದ್ದರೆ ನನಗೆ ಆಡಲು ಬರುವುದಿಲ್ಲ ಅಂತ ಹೇಳಿ ಆಟವನ್ನು ನಿಲ್ಲಿಸಿ ಬಿಡ್ತಾ ಇದ್ರು. ಆದರೆ ಈತ ಆಟವನ್ನು ನಿಲ್ಲಿಸಲಿಲ್ಲ. ಆ ದಿನ ಒಂದು ನಿರ್ಧಾರ ಮಾಡುತ್ತಾನೆ, ಇನ್ನು ಮುಂದೆ ನಾನು ಬದಲಾಗುತ್ತೇನೆ ಎಂದು. ಅಂದಿನಿಂದಲೇ ಪ್ರತಿದಿನ ಬೆಳಿಗ್ಗೆ 4 ಗಂಟೆಗೆ ಏಳ್ತಾ ಇದ್ದ. ಪ್ರತಿನಿತ್ಯ 500ರಿಂದ 700 ಶಾಟ್ಗಳನ್ನು ಹೊಡೆದಿದ್ದ. ಸರಾಸರಿ 7ರಿಂದ 8 ಗಂಟೆ ಪ್ರತಿನಿತ್ಯ ನಿರಂತರ ಪ್ರಾಕ್ಟೀಸ್ ಮಾಡ್ತಾ ಇದ್ದ. ಹೀಗೆ ಇವನು 10 ವರ್ಷಗಳ ಕಾಲ ಪ್ರಾಕ್ಟೀಸ್ ಮಾಡಿ ಒಂದು ಮಾತನ್ನು ಹೇಳ್ತಾನೆ, "You can't catch me, I am far ahead" ಅಂತ. 2008ರ ಬೀಜಿಂಗ್ ಒಲಿಂಪಿಕ್ಸ್ ಹಾಗೆ 2012ರ ಲಂಡನ್ ಒಲಿಂಪಿಕ್ಸ್ ನಲ್ಲಿ ಚಿನ್ನದ ಪದಕಗಳನ್ನು ಪಡೆಯುತ್ತಾನೆ. ಈತನ ಒಂದು ಮಾತು ಪ್ರಸಿದ್ಧಿಯಾಗಿದೆ. ಅದೇನೆಂದ್ರೆ, ಸೋಲು ಎಂದರೆ ನನಗೆ ರೋಮಾಂಚನಕಾರಿ, ಏಕೆಂದರೆ ಅದು ನಾನು ಸರಿಪಡಿಸಬೇಕಾದದ್ದನ್ನು ತೋರಿಸುತ್ತದೆ. ನಾನು ಏಕೆ ಈ ಮಾತನ್ನು ಹೇಳುತ್ತಿದ್ದೇನೆಂದರೆ, ನಮ್ಮ ದೇಶ 1896ರಿಂದ ಒಲಿಂಪಿಕ್ಸ್ ನಲ್ಲಿ ಭಾಗವಹಿಸುತ್ತಿದೆ. ವೈಯಕ್ತಿಕ ವಿಭಾಗದಲ್ಲಿ 130 ವರ್ಷದಲ್ಲಿ ನಾವು ಪಡೆದಿರುವ ಚಿನ್ನದ ಪದಕಗಳ ಸಂಖ್ಯೆ ಕೇವಲ ಎರಡು ಮಾತ್ರ. ಯಾವುದೇ ಚಟಗಳು ಸುಮ್ಮನೆ ಬರುವುದಿಲ್ಲ, ನಾವು ಅದನ್ನು ಕಲಿಯಬೇಕು. ಹೇಗೆ ನಾವು ಗುಟ್ಕಾ ಹಾಕುವುದನ್ನು ಕಲಿಯುತ್ತೇವೆಯೋ ಹಾಗೆ. ಒಲಿಂಪಿಕ್ಸ್ ನಲ್ಲಿ ನೂರಾರು ಗೇಮುಗಳಿವೆ. ರನ್ನಿಂಗ್, ಸ್ವಿಮ್ಮಿಂಗ್, ಜಾವ್ಲಿನ್, ಬಾಕ್ಸಿಂಗ್, ಹೀಗೆ ಅನೇಕ ಗೇಮುಗಳಿವೆ. ಇವುಗಳಲ್ಲಿ ಯಾವುದಾದರೂ ಒಂದು ಗೇಮನ್ನು ನಾವು ಕಲಿಯಬೇಕು. ಹೇಗೆ ನಾವು ಗುಟ್ಕಾ ಹಾಕುವುದನ್ನು ಕಲಿತ ಮೇಲೆ ಆ ಚಟದಿಂದ ನಮಗೆ ಹೇಗೆ ಒಂದು ತಾಸು ಕೂಡ ಬಿಟ್ಟಿರಲು ಸಾಧ್ಯವಿಲ್ಲವೋ, ಹಾಗೆ ನಾವು ಈ ಗೇಮುಗಳಿಂದ ಒಂದು ತಾಸು ಕೂಡ ಬಿಟ್ಟಿರಬಾರದು. ಜನ ನಮ್ಮನ್ನು ಹುಚ್ಚ ಎನ್ನಬೇಕು. ಹುಚ್ಚರು ಮಾತ್ರ ಇತಿಹಾಸ ಸೃಷ್ಟಿಸುತ್ತಾರೆ. ಈ ವಿಡಿಯೋವನ್ನು ಎಲ್ಲ ಮಕ್ಕಳಿಗೂ ತೋರಿಸಿ. ಅವರಿಗೆ ನೀವು ಒಲಿಂಪಿಕ್ಸ್ ನಲ್ಲಿ ಚಿನ್ನವನ್ನು ಗೆದ್ದು ತರಬೇಕೆಂಬುವ ಬೀಜವನ್ನು ಅವರ ತಲೆಯಲ್ಲಿ ಬಿತ್ತಿ. 8ರಿಂದ 10 ವರ್ಷದೊಳಗೆ ಈ ಬೀಜ ಮೊಳಕೆ ಒಡೆದು ಹೆಮ್ಮರವಾಗಿ ಬೆಳೆಯುತ್ತದೆ. ನಮ್ಮ ದೇಶದಲ್ಲಿ ಪ್ರತಿಭೆಗೆ, ಟ್ಯಾಲೆಂಟ್ಗೆ ಏನು ಕಮ್ಮಿ ಇಲ್ಲ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಜೈ ಹಿಂದ್.